ಜೈ ಗುರುದೇವ್. ನನ್ನ ಹೆಸರು ಉಮಾದೇವಿ ಅಂತ, ನಾನು ಇಲ್ಲೇ ಕೊಟ್ಟೂರಿಂದ ಬಂದೀನಿ. ನಾನು ಅದ್ಭುತ ಅಂದರೆ ಪಿಜ್ಜಾ, ಬರ್ಗರ್, ರೋಟಿ, ದಾಲ್ ಎಲ್ಲ ಮುಂದಿಟ್ಕೊಂಡು ತಿನ್ನೋದಲ್ಲ. ಅದ್ಭುತ ಅಂದರೆ ಈ ಶಿಬಿರಕ್ಕೆ ಬರೋದೇ ಒಂದು ಅಡ್ಡ ದೊಡ್ಡ ಅದ್ಭುತ. ಈ ರಾ ಫುಡ್ ಈ ಮಾತಾಜಿಯವ್ರ ಕೈಯಾಗಿನ ತಿನ್ನೋದೇ ಒಂದು ದೊಡ್ಡ ಅದ್ಭುತ ಅಂತ ಹೇಳ್ಬೋದು. ಇದ್ರ ಮುಂದೆ ಅದು ಯಾವ ರುಚಿನೂ ಇಲ್ಲ. ಭಾಳ ಖುಷಿ ಅನ್ನಿಸ್ತು. ಈ ಮೂರು ದಿನದ ಕಾರ್ಯಕ್ರಮ. ನೀವು ಬೆಳಿಗ್ಗೆನ ಗಣೇಶನ ಮುಂದೆ ಹೇಳಕತ್ತಿದ್ದೆ, ಯಾಕ್ರಿ ಏನೋ ಒಂಥರ ಹೇಳ್ದೆ, ಏನೋ ಶಬ್ದ ಹೇಳ್ದೆ ಗೊತ್ತಾಗ್ಲಿಲ್ಲ ನನಗೆ ಅದು. ಯಾಕೆ ಆ ಥರ ಕೂತ್ಬಿಟ್ರಲ್ಲ ಅಂದ ನಕ್ಕೆ. ಅದಕ್ಕೆ ಇಲ್ಲ ಬೇಜಾರಾಗ್ತೈತೆ, ಮೂರ್ ದಿನ ಹೆಂಗ್ ಕಳೆದ್ವ ಗೊತ್ತಿಲ್ಲ, ಮನೆಗೆ ಹೋಗ್ಬೇಕಲ್ಲ, ಅಲ್ಲಿ ಅಲ್ಲಿ ಬಿಡಂಗಿಲ್ಲ, ಇಲ್ಲಿ ಬಿಡಂಗಿಲ್ಲ, ಪರಿಸ್ಥಿತಿ ಹಂಗಾಗೈತಿ ಇವಾಗ. ಅಲ್ಲಿ ಬೇಜಾರೇ ಒಂದ್ ಮೂರ್ ದಿವ್ಸ ಅಲ್ಲ ಅನ್ಕೊಂಡ್ ಬಂದ್ರೆ ಮೂರ್ ದಿನ ಮೂರ್ ತಾಸು ಆತೇನೋ ಅನಿಸ್ತೈತೆ. ಇಲ್ಲ, ಬಹಳ ಖುಷಿ ಆಯ್ತು. ಇನ್ನೊಂದು ನಾನು ಗುರುಜಿ ಹತ್ರ ನಾನೊಂದು ಕ್ಷಮೆ ಕೇಳ್ಬೇಕಂತೇಳಿ ಈ ಇಷ್ಟು ದಿನ ನಾನು ಈ ಶಿಬಿರ ಕಾಯ್ಬೇಕಾಯ್ತು. ಎರಡ್ ಸಾವಿರದ ಹದಿಮೂರನೇ ಹದಿಮೂರನೇ ಇಸ್ವಿ ಕೊಟ್ಟೂರ್ನಾಗ ಅವರು ಕ್ಲಾಸ್ ಮಾಡಿದಾಗ ಒಂದು ಯಾ ಹಿಂಗೆ ನನಗೂ ಫ್ರೆಂಡ್ ಇನ್ವೈಟ್ ಮಾಡಿದ್ಲು, ಬಾ ಚೆನ್ನಾಗಿರ್ತೈತಿ ಅವಕ್ಕೂ ಜಾಗಟಗೆರೆಯವರು ಆ ಗುರುಜಿಯವ್ರ ಹೆಸರು ಹೇಳಿ ಪರಿಚಯ ಹೇಳಿ ಎಲ್ಲ ಆಕಿನೇ ಫೀಸ್ ತುಂಬಿದ್ದು ಹೇಳ್ಬೇಕಂದ್ರೆ ಸ ಜಯ ಅಂತ. ನಾನು ನಮ್ಮ ಮನೆಗೆ ಸ್ವಲ್ಪ ಇಂಥವಕ್ಕೆಲ್ಲ ಅವ್ರು ಹೋಗಿ ಕೊಡೋದಿಲ್ಲ, ಸ್ವಲ್ಪ ಇದು ಮಾಡ್ತಾರೆ, ಏ ಏನು ಸುಮ್ಮ ಮನ್ಯಾಗ ಮಾಡ್ಕೊಂಡು ಹೋಗು, ಅದೆಲ್ಲ ನಿನಗೆ ಆಗೋಗ್ಲಾರ್ದು ಹಂಗೆ ಹಿಂಗೆ ಅಂತ. ಇರ್ಲಿ ನೋಡಂತಡ್ರಿ ಏನಂತ. ನನಗೆ ಹೊಸ ಪರಿಚಯ ಅದು, ಯೋಗ ಅಂದ್ರೇನು ಧ್ಯಾನ ಅಂದ್ರೇನು ಏನು ಗೊತ್ತಿಲ್ಲ. ಸುಮ್ಮ ಮನ್ಯಾಗ ಅಡ್ಗೆ ಮಾಡೋದು ಇಷ್ಟು ಗಂಡ ಮಕ್ಳಿಗೆ ಮಾಡೋದು ಇಷ್ಟೇ ಗೊತ್ತಿತ್ತು ನನಗೆ. ಅವಳು ಬಲವಂತದಾಗಿ ಹೋದೆ, ಐದು ದಿನ ಕ್ಲಾಸ್ ಮುಗೀತು. ಮಾರನೇ ದಿನ ಬ್ರಹ್ಮೋಪದೇಶ ಐತೆ, ಆ ಪುಣ್ಯ ದಿನ ನೀವು ಯಾರು ಕಳ್ಕೊಬೇಡ್ರಿ, ಅದು ಸಿಗ್ಬೇಕಾದ್ರೆ ಬಹಳ ಪುಣ್ಯ ಅಂತ ಹೇಳಿದ್ರು ಗುರುಗಳು. ನಾನು ಸತ್ಯ ಹೇಳ್ತಾ ಇದೀನಿ, ಅವತ್ತು ನನ್ನ ಸೊಕ್ಕಂತಾನೆ ಹೇಳ್ಬೋದು ನಾನು. ನಾನು ಅವ್ರ ಮಾತು ಅಲಕ್ಷ್ಯ ಮಾಡಿ ಏನಿರ್ಬೋದು ಬಿಡು ಮಹಾ ಅಂದ್ಬಿಟ್ಟೆ. ಅದು ನನ್ನ ಅಲಕ್ಷ್ಯ ಅಲ್ಲ ಅನ್ನೋದಕ್ಕಿಂತ ಸೊಕ್ಕಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ನನಗೊಂದು ದೊಡ್ಡ ಶಿಕ್ಷೆ ಆಗ್ಬಿಡ್ತಾವತ್ತು ರಾತ್ರಿ. ಏನಂದ್ರೆ ರಾತ್ರಿ ಹನ್ನೊಂದು ಗಂಟೆ ಸುಮಾರು ನಿಮ್ಮ ತಾಯಿ ಹೋದ್ರಂತ ಸುದ್ದಿ ಬರ್ತೈತೆ. ನನಗೆ ಆ ಪುಣ್ಯ ಸಿಗ್ಲಿಲ್ಲಲ್ಲ ಅಂತ ಇಷ್ಟು ದಿನ ನಾನು ಇಷ್ಟು ವರ್ಷ ಕಾಯ್ಬೇಕಾಯ್ತು ಅವ್ರನ್ನ. ಮಾರನೇ ದಿನ ನನ್ಗೆ ಅದು ಸಿಗ್ಲಿಲ್ಲ, ಅದ್ರದ್ದು ಇದು ಪರಿಚಯನೇ ಗೊತ್ತಿಲ್ಲ, ಹೆಸರಷ್ಟೇ ಗೊತ್ತು ಬ್ರಹ್ಮೋಪದೇಶ ಅಂತ. ಆಮೇಲೆ ಮುಗಿಸ್ಕೊಂಡು ಎಲ್ಲ ಮೂರು ದಿವಸ ಆದ್ಮೇಲೆ ಬಂದ್ಮೇಲೆ ಸ್ನಾನ ಮಾಡಿ ಬನ್ನಿ ಅಂತ ಹೇಳಿದ್ರು, ಮತ್ತೆ ಕ್ಲಾಸ್ ಅಟೆಂಡ್ ಮಾಡಿದೆ. ನಂತರ ಬೇರೆ ಕಡೆ ಕ್ಲಾಸ್ ಇದ್ದಾಗ ನನ್ಗೆ ತಿಳಿಸಿದ್ರು, ಮನೆಗೆ ನನಗೆ ಹೋಗಕ್ ಆಗ್ಲಿಲ್ಲ. ಅದೇ ಯೋಗ ಗುರು ಗುರಿ ಎರಡೂ ಇತ್ತು, ನನಗೆ ಯೋಗ ಕೂಡಿ ಬಂದಿದ್ದಿಲ್ಲ, ಅದು ಆ ಯೋಗ ಇವಾಗ ಕೂಡಿ ಬಂದೈತೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಗುರುಜಿ ಎಲ್ಲರ ಸಮ್ಮುಖದಿಂದ ನಾನು ನಿಮಗೆ ಕ್ಷಮೆ ಕೇಳ್ತೀನಿ. ನಾನು ಅವತ್ತು ಆ ಮಾತು ನೀವು ಹೇಳ್ದಾಗ ನಾನು ಅಲಕ್ಷ್ಯ ಮಾಡಬಾರ್ದಿತ್ತು, ಅಷ್ಟು ದೊಡ್ಡ ಮಾತು ನನಗೆ ಭಾಳ ಚೀಪ್ ಅನ್ಸ್ಬಿಡ್ತಲ್ಲ, ನಾನು ನಿಮ್ಮ ಪಾದಕ್ಕೆ ಬಿದ್ದು ಕ್ಷಮೆ ಕೇಳ್ತೀನಿ. ಆದ್ರೆ ಇದು ಇಷ್ಟು ದೊಡ್ಡ ಸಮಾಚಾರ ಅಲ್ಲೇ ಅಲ್ಲೇ. ಇದು ಭಾಳ ದೊಡ್ಡ ವಿಷಯ ಅಂತಾನೆ ಹೇಳಕ್ ಇಷ್ಟಪಡ್ತೀನಿ. ನಾವು ಅಲಕ್ಷ್ಯ ಮಾಡಬಾರ್ದಿತ್ತು ನಿಮ್ಮ ಮಾತು. ದೊಡ್ಡ ಕಷ್ಟಕ್ಕೆ ಗುರಿ ಆಗ್ಬಿಟ್ಟೆ ನಮ್ಮ ತಾಯಿ ಕಳ್ಕೊಂಡು. ಸಾರಿ, ನನ್ಗೆ ಏನು ಹೇಳ್ಬೇಕಂತ ಗೊತ್ತಾಗ್ತಿಲ್ಲ. ಇಷ್ಟು ಚೆನ್ನಾಗಿತ್ತು ಮೂರು ದಿವಸ. ಆಮೇಲೆ ತೂಕ ನೋಡ್ಕೊಂಡು ಬಿ ಪಿ ಶುಗರ್ ಟೆಸ್ಟ್ ಮಾಡ್ಕೊಂಬರಕ್ಕೆ ಹೇಳಿದ್ರು. ಅವೆಲ್ಲವೂ ವರ್ಕೌಟ್ ಆಗ್ತದವ ಅನಿಸುತ್ತೆ ನನಗೆ. ತೂಕನೂ ಎರಡು ಕೆ ಜಿ ಕಡಿಮೆ ಆಗೀನಿ. ಇದನ್ನ ಕಂಟಿನ್ಯೂ ಮಾಡ ಮಾಡ್ತೀನಂತ ಹೇಳ್ತೀನಿ ನಿಮ್ಮ ಮುಂದೆ, ಎಲ್ಲರ ಮುಂದೆ.